ಹಾಯ್ ಫ್ರೆಂಡ್ಸ್, ನಿಮ್ಮ ಪ್ರೀತಿ Agri care farm vlogs YouTube ಚಾನಲ್ಗೆ ಸ್ವಾಗತ. ನಾನು ಇವಾಗ ನಮ್ಮ ಹೊಲದಲ್ಲಿ ಒಂದು ಹತ್ತಿ ಬೆಳೆಯ ಒಂದು ರೈತರಿಗೆ ಉಪಯೋಗ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಈ ಒಂದು ಯೂಟ್ಯೂಬ್ ಚಾನಲನ್ನು ತೆರೆದ್ವಿ. ಅದಕ್ಕೋಸ್ಕರ ನಮ್ಮ ಈ ಒಂದು ಚಾನಲನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದಾರೋ ಅದಕ್ಕೋಸ್ಕರ ಅಂಥವರು ನಮ್ಮ ಈ ಒಂದು ಯೂಟ್ಯೂಬ್ ಚಾನಲನ್ನು Agri care farm vlogs YouTube ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ನಾವು ಹತ್ತಿಯನ್ನು ಇವಾಗ ಆಲ್ರೆಡಿ ಬಿತ್ತನೆಯನ್ನು ಮಾಡಿದ್ದೇವೆ. ಈಗ ಈ ಹತ್ತಿ ಬೆಳೆಯು ಒಂದು ತಿಂಗಳ ಬೆಳೆ ಇದೆ. ಇದಕ್ಕೆ ನಾವು ಏನೇನು ಉಪಚಾರ ಮಾಡಿದ್ದೀವಿ ಅನ್ನೋದನ್ನು ಸಹ ನಾನು ಈಗ ನಿಮಗೆ ಹೇಳ್ತಾ ಹೋಗ್ತಾ ಇದ್ದೀನಿ, ಕೇಳಿ ಫ್ರೆಂಡ್ಸ್. ನಾನು ಇವಾಗ ಹತ್ತಿ ಬಿತ್ತನೆ ಮಾಡಿ ಒಂದು ತಿಂಗಳು ಆಗ್ತಾ ಬಂದಿದೆ. ಇದಕ್ಕೆ ನಾವು ಬಿತ್ತನೆ ಮಾಡೋ ಸಮಯದಲ್ಲಿ ಬೀಜವನ್ನು ನಾಟಿ ಮಾಡುವ ಸಮಯದಲ್ಲಿ ಇದಕ್ಕೆ ಗೊಬ್ಬರ ಸಹ ಕೊಟ್ಟು ಬಿಟ್ಟಿದ್ದೆ. ಅದು ಯಾವ ಗೊಬ್ಬರ ಅಂತಂದರೆ ಡಿ ಎ ಪಿ ಹದಿನೆಂಟು ನಲವತ್ತಾರು ಅನ್ನೋಂಥ ಒಂದು ಡಿ ಎ ಪಿ ಗೊಬ್ಬರವನ್ನು ಸಹ ಕೊಟ್ಟಿದೆ. ಅದಕ್ಕೋಸ್ಕರ ಬೆಳೆ ಈ ಒಂದು ಮೊಳಕೆ ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಇದಕ್ಕೆ ನಾವು ಆಲ್ರೆಡಿ ಎರಡು ಸಲ ಕುಂಟೆಯನ್ನು ಸಹ ಹೊಡೆದಿದ್ದೇವೆ ಮತ್ತು ಇವಾಗ ಕಳೆಯನ್ನು ತೆಗೆಸ್ತಾ ಇದ್ದೇವೆ. ಮುಂದೆ ಬರುವ ಈ ಒಂದು ದಿನಮಾನಗಳಲ್ಲಿ ನಾವು ಯಾವ್ಯಾವ ಈ ಒಂದು ಸಮಯದಲ್ಲಿ ಎಂಥ ಎಂಥ ಎಣ್ಣೆಗಳನ್ನು ಹೊಡಿಬೇಕು ಅದಕ್ಕಂತ ಅಂತ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ಒಂದು ನಮ್ಮ ಯೂಟ್ಯೂಬ್ ಚಾನಲ್ ಆಗಿರ್ತಕ್ಕಂಥ Agri care farm vlogs YouTube ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲನ್ನು ಪ್ರೆಸ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಈ ಥರ ಬಂದಿದೆ. ಇದು ಒಂದು ತಿಂಗಳ ಬೆಳೆ ಇದೆ. ಇದಕ್ಕೆ ನಾವು ಯಾಕೆ ಇದು ಈಗ ಬೆಳೆ ಸಹ ಚೆನ್ನಾಗಿ ಬಂದಿದೆ, ಯಾವುದೇ ಥರದ ರೋಗ ಗುಣಲಕ್ಷಣ ಈಗ ಸದ್ಯಕ್ಕೆ ಕಾಣಗಲ್ಲ. ಯಾಕಪ್ಪ ಅಂದರೆ ಮುಂದೆ ಬರೋ ಬರ್ತಾ ಒಂದು ಬರ್ತಾ ಅಂಥ ಸಮಯದಲ್ಲಿ ನಾವು ಯಾವ ಯಾವ ಎಣ್ಣೆಗಳನ್ನು ಯಾವ ಯಾವ ಸಮಯದಲ್ಲಿ ಹೊಡಿಬೇಕು ಅನ್ನೋದನ್ನು ಸಹ ನಾವು ನಿಮಗೆ ತಿಳಿಸ್ತಾ ಹೋಗ್ತೀವಿ. ಅದಕ್ಕೋಸ್ಕರ ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ತಮ್ಮಲ್ಲಿ ಕೇಳ್ತದೆ. ಇವಾಗ ಇದು ಒಂದು ತಿಂಗಳ ಬೆಳೆ ಆಗಿದೆ. ಯಾವುದೇ ಥರದ ರೋಗಕ್ಕೆ ಏನು ಕಾಣ್ತಾ ಇಲ್ಲ, ಚೆನ್ನಾಗಿ ಬಂದಿದೆ. ಈ ಫಸ್ಟು ಬಿತ್ತನೆ ಸಮಯದಲ್ಲಿ ಗೊಬ್ಬರವನ್ನು ಕೊಟ್ಟರೆ ಏನಾಗುತ್ತಂದರೆ ಬೆಳಗ್ಗೆ ಮೊಳಕೆ ಬರುತ್ತಲ್ಲ, ಅದು ಒಂದು ಸ್ವಲ್ಪ ಸತುವಿಲಿಂದ ಬರುತ್ತೆ, ಚೆನ್ನಾಗಿ ಬರುತ್ತೆ. ಯಾವುದೇ ಬೀಜ ಲಾಸ್ ಆಗತಕ್ಕಂಥ ಲಕ್ಷಣಗಳು ಕಡಿಮೆ ಇರುತ್ತೆ. ಯಾಕಪ್ಪ ಅಂದ್ರೆ ಒಂದು ಸ್ವಲ್ಪ ದಿನ ಮುಂದೆ ಈ ಗೊಬ್ಬರ ನೆಕ್ಸ್ಟ್ ಈಗ ನಾವು ಕೊಡಬೇಕು, ಅದು ಇನ್ನೊಂದು ನಾಲ್ಕು ದಿನ ಲೇಟಾಗಿ ಕೊಟ್ಟರು ಸಹ ಗೊಬ್ಬ ಬೆಳೆಗೆ ಯಾವುದೇ ಥರದ ಲಾಸ್ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ಒಂದು ಬೀಜ ಬಿತ್ತನೆ ಮಾಡೋ ಸಮಯದಲ್ಲಿ ಗೊಬ್ಬರ ಕೊಟ್ಟರೆ ಒಳ್ಳೆಯದಾಗತಕ್ಕಂಥ ಒಂದು ಮಾಹಿತಿಯನ್ನು ನಮ್ಮ ರೈತರಿಗೆ, ಯುವ ರೈತ ಮಿತ್ರರಿಗೆ ತಿಳಿಸಲು ಇಷ್ಟಪಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.